Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ರಿಂಗ್ ಡಿಸೈನ್ಸ್ ನೋಡೋಣ. ಫಸ್ಟ್ ಡಿಸೈನ್ ಲೈಟ್ ವೇಟ್ ಅಲ್ಲಿ ಮಾಡಿರುವಂತಹ ಪ್ಲೇನ್ ಗೋಲ್ಡ್ ಹಾಗೇನೆ ಸ್ಮಾಲ್ ರೂಬಿ ಸ್ಟೋನ್ಸ್ ಇರುವಂತಹ ಡಿಸೈನ್ಸ್ ಕೂಡ ಇದೆ. ಇದರ ವೇಟ್ ರೇಂಜ್ ಕೇವಲ 1 ಗ್ರಾಮ್ ಅಷ್ಟೇನೆ. ಪ್ರೈಸ್ ಅರೌಂಡ್ 10,000 ಆಗುತ್ತೆ. ಬಡ್ಜೆಟ್ ಫ್ರೆಂಡ್ಲಿ ಡಿಸೈನ್ಸ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಬಂದು ಸಿಂಪಲ್ ಫ್ಲವರ್ ಡಿಸೈನ್ ರಿಂಗು. ಇದರಲ್ಲಿ ವೈಟ್ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ. ಇದಕ್ಕೆ ನೀವು ರೆಡ್ ಅಥವಾ ಗ್ರೀನ್ ಸ್ಟೋನ್ಸ್ ಅನ್ನ ಕೂಡ ಹಾಕ್ಸ್ಕೋಬಹುದು. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದರ ವೇಟ್ 3 ಗ್ರಾಮ್ಸ್ ಇದೆ. ಮತ್ತೊಂದು ವೈಟ್ ಸ್ಟೋನ್ ಅಲ್ಲೇ ಫ್ಯಾನ್ಸಿ ಲುಕ್ ಇರುವಂತಹ ಡಿಸೈನು. ಆಫೀಸ್ ವೇರ್ಗಳಿಗೆ ಹಾಗೇನೆ ಎಲ್ಲ ಔಟ್ಫಿಟ್ಸ್ಗೂ ಕೂಡ ಮ್ಯಾಚ್ ಆಗುವಂತಹ ಡಿಸೈನು. ಇದರ ವೇಟ್ ನಿಮ್ಗೆ 4 ಗ್ರಾಮ್ಸ್ ಆಗತ್ತೆ. ನೆಕ್ಸ್ಟ್ ಬಂದು ಬ್ಯೂಟಿಫುಲ್ ಆಗಿರುವಂತಹ ವಂಕಿ ರಿಂಗ್ ಡಿಸೈನ್ಸ್. ಲೇಟೆಸ್ಟ್ ಆಗಿ ರಿಂಗ್ ಗಳಲ್ಲಿ ಟ್ರೆಂಡಿಂಗ್ ನಲ್ಲಿರೋದು ವಂಕಿ ರಿಂಗು. ತುಂಬಾನೇ ಹಳೆ ಕಾಲದಿಂದನೂ ಇದೆ ಅಂಡ್ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗತ್ತೆ ಈ ತರ ಡಿಸೈನ್ಸ್. ರಿಂಗ್ ನಲ್ಲಿ ವೈಟ್ ಹಾಗೇನೆ ಗ್ರೀನ್ ಸ್ಟೋನ್ಸ್ ಅನ್ನ ಬಳಸಿದರೆ ಇದರ ವೇಟ್ ಬಂದು 2 ಟು 3 ಗ್ರಾಮ್ಸ್ ರೇಂಜ್ ಅಲ್ಲಿ ಬರುತ್ತೆ. ಕಡಿಮೆ ಗ್ರಾಮ್ ನಲ್ಲಿ ಇಷ್ಟೊಳ್ಳೆ ಡಿಸೈನ್ ಸಿಗುತ್ತೆ ಅಂದ್ರೆ ಖಂಡಿತ ಮಾಡಿಸ್ಕೋಬಹುದು. ಇದು ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿ ಶಾಪ್ ಇಂದ. ಆನ್ಲೈನ್ ಶಾಪಿಂಗ್ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ. ನೆಕ್ಸ್ಟ್ ನೀವಿಲ್ಲಿ ನೋಡ್ತಾ ಇರೋದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಪಿಕಾಕ್ ಡಿಸೈನ್ ರಿಂಗು. ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ನೀವೇ ನೋಡ್ತಾ ಇರಬಹುದು ವೇರ್ ಮಾಡಿದಾಗ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಗ್ರ್ಯಾಂಡ್ ಲುಕ್ ಇರುವಂತಹ ಡಿಸೈನು, ಫಂಕ್ಷನ್ಸ್ಗೆಲ್ಲ ವೇರ್ ಮಾಡಬಹುದು. ಫಿನಿಶಿಂಗು ಅಷ್ಟೇ ತುಂಬಾನೇ ಚೆನ್ನಾಗಿ ಬಂದಿದೆ. ನಿಮಗೂ ಕೂಡ ಈ ಒಂದು ಡಿಸೈನ್ ಇಷ್ಟ ಆಗಿರತ್ತೆ ಅನ್ಕೊಂತೀನಿ. ಇದರ ವೇಟ್ ನೋಡೋದಾದ್ರೆ 4 ಗ್ರಾಮ್ 700 ಮಿಲಿ ಇದೆ. ಇದು ಮೈಸೂರಿನಲ್ಲಿ ಇರುವಂತಹ ರಾಜ್ಶ್ರೀ ಜ್ಯುವೆಲ್ಸ್ ಅನ್ನುವ ಶಾಪ್ ಅಲ್ಲಿ ಸಿಗುವಂತದ್ದು. ಇದು ಲಕ್ಷ್ಮಿ ಡಿಸೈನ್ ಅಲ್ಲಿ ಮಾಡಿರುವಂತಹ ವಂಕಿ ರಿಂಗು. ಮಧ್ಯ ಸ್ಮಾಲ್ ರೂಬಿ ಸ್ಟೋನ್ಸ್ ಅನ್ನ ಕೂಡ ಬಳಸಿದ್ದಾರೆ. ನೆಕ್ಲೆಸ್ ಹಾಗೇನೆ ಹಾರಗಳ ಜೊತೆ ಎಲ್ಲ ಮ್ಯಾಚ್ ಮಾಡ್ಕೋಬಹುದು. ಕೇವಲ 4 ಗ್ರಾಮ್ಗೆಲ್ಲ ಈ ತರ ಡಿಸೈನ್ಸ್ ನ ಮಾಡಿಸ್ಕೋಬಹುದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರುವಂತಹ ಬ್ಯಾಂಡ್ ರಿಂಗ್ ಡಿಸೈನು. ಡೈಲಿ ವೇರ್ಗೆ ಸೂಟಬಲ್ ಆಗಿರುತ್ತೆ. ಕೇವಲ 2 ಗ್ರಾಮ್ ಅಲ್ಲಿ ಮಾಡಿರೋದು. ಇನ್ನೂ ದಪ್ಪದಾಗಿ ಬೇಕು ಅಂದ್ರೆ 4 ಟು 5 ಗ್ರಾಮ್ಸ್ಗೂ ಕೂಡ ಮಾಡಿಸ್ಕೋಬಹುದು. ಈ ಒಂದು ರಿಂಗ್ ಡಿಸೈನ್ 20 ಸೈಜ್ ಅಲ್ಲಿ ಅವೈಲಬಲ್ ಇದೆ ಶ್ರೀಕೃಷ್ಣ ಜ್ಯುವೆಲರ್ಸ್ ಮೈಸೂರು ಶಾಪ್ ಅಲ್ಲಿ. ಹೆಚ್ಚಿನ ಡೀಟೇಲ್ಸ್ ಬೇಕಂದಲ್ಲಿ ಕಾಂಟ್ಯಾಕ್ಟ್ ಮಾಡಬಹುದು. ಫ್ರೆಂಡ್ಸ್, ಇದು ಸಿಂಗಲ್ ಸ್ಟೋನ್ ರಿಂಗ್ ಡಿಸೈನು. ಇದರಲ್ಲಿ ರೆಡ್ ಸ್ಟೋನ್ ಯೂಸ್ ಮಾಡಿದ್ರೆ ಸ್ಟೋನ್ ಕಲರ್ ಅಲ್ಲಿ ಸಾಕಷ್ಟು ಕಲರ್ ಆಪ್ಷನ್ಸ್ ನಿಮಗೆ ಅವೈಲಬಲ್ ಇರುತ್ತೆ. ನಿಮ್ಗೆ ಇಷ್ಟವಾದ ಕಲರ್ ಸ್ಟೋನ್ಸ್ ಅನ್ನ ಹಾಕ್ಸ್ಕೋಬಹುದು. ಇದರ ವೇಟ್ ಜಸ್ಟ್ 2 ಗ್ರಾಮ್ಸ್ ಅಷ್ಟೇನೆ. ಇದು ಇನ್ಫಿನಿಟಿ ಡಿಸೈನ್ ಇರುವಂತಹ ರಿಂಗು. ಮಧ್ಯ ವೈಟ್ ಸ್ಟೋನ್ಸ್ ಅಲ್ಲಿ ಕೂಡ ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ ಬರೀ 2 ಗ್ರಾಮ್ ಇರುವಂತದ್ದು. ಈ ಡಿಸೈನ್ MB jewellers Mysuru shop ಇಂದ ತೋರಿಸ್ತಾ ಇರೋದು. ಸೇಮ್ ಡಿಸೈನ್ ಈ ತರ ಪ್ಲೇನ್ ಗೋಲ್ಡ್ ಅಲ್ಲಿ ಕೂಡ ನೀವು ಮಾಡಿಸ್ಕೋಬಹುದು. ಮತ್ತೊಂದು ಸಿಂಪಲ್ ಡಿಸೈನ್ ರಿಂಗು. ಮಧ್ಯ ವೈಟ್, ಪಿಂಕ್ ಹಾಗೇನೆ ಗ್ರೀನ್ ಸ್ಟೋನ್ಸ್ ಬರುತ್ತೆ. ಇದರಲ್ಲಿ ಸಿಂಗಲ್ ರಿಂಗ್ ವೇಟ್ ಬಂದು ಕೇವಲ 2 ಗ್ರಾಮ್ 700 ಮಿಲಿ ಆಗತ್ತೆ. ಹೋಪ್ ನಿಮ್ಗೆ ಇವತ್ತಿನ ರಿಂಗ್ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.